ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್
ಹನೂರು ಕ್ಷೇತ್ರಕ್ಕೆ ಒಂದಷ್ಟು ರಸ್ತೆಗಳಿಗೆ ವಿಶೇಷವಾಗಿ ಕ್ರಿಸ್ಮಸ್ ಪ್ರಯುಕ್ತ, ವಿಶೇಷವಾಗಿ ಕ್ರಿಸ್ಮಸ್ ಹಬ್ಬ ಇವತ್ತು, ಇದರ ಪ್ರಯುಕ್ತ ಶಾಸಕರು ಮಾರ್ಟಳ್ಳಿ ವ್ಯಾಪ್ತಿಯ ಮತ್ತು ಅನೇಕ ಕ್ರೈಸ್ತ ಬಾಂಧವರು ವಿವಿಧ ಭಾಗಗಳಲ್ಲಿ ಅವರು ಶುಭ ಹಾರೈಸಿ ವಿಶೇಷವಾಗಿ ಇವತ್ತು ಒಂದಷ್ಟು ಒಳ್ಳೆಯ ಅದ್ಭುತವಾದಂಥ ಒಂದು ಕೆಲಸಗಳನ್ನು ಕೈಗೆತ್ತಿಕೊಂಡರು. ಅದರಲ್ಲಿ ಪ್ರಮುಖವಾಗಿ ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹನೂರಿಂದ ಮುಂಭಾಗದಲ್ಲಿ ಎಲ್ಲೆಮಾಳೆಯಿಂದ ತಾಳಬೆಟ್ಟವರೆಗೂ ಇರುವಂಥ ರಸ್ತೆ ಸಮಸ್ಯೆಗಳ ಬಗ್ಗೆ ವಿಶೇಷ ಅನುದಾನವನ್ನು ತಂದಿದ್ದಾರೆ. ಈಗಾಗಲೇ 4 ಕೋಟಿ ಮತ್ತು ಇನ್ನೊಂದು 4 ಕೋಟಿ, 8 ಕೋಟಿ, ಒಂದು 8-10 ಕೋಟಿ ಅಂದಾಜಿನ ರಸ್ತೆಯನ್ನು ಗೆ ಗುದ್ಲಿ ಪೂಜೆಗಳನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅನೇಕ JDS ಮುಖಂಡರುಗಳು ವಿಶೇಷವಾಗಿ ಹಾಜರಿದ್ದರು. ಅವರ ಬೆಂಬಲಿಗರುಗಳು, ಮುಖಂಡರುಗಳೆಲ್ಲ ಹಾಜರಿದ್ದರು. ಚಾಮುಂಡಿ ನಿರ್ದೇಶಕರಾದ ಉತ್ತೂರು ಪ್ರಸಾದ್, ಕೇಬಲ್ ರಾಜುಗೌಡ, ಮಂಜೇಗೌಡ ಮತ್ತು ಚಿನ್ವೆಂಕಟ ಎಲ್ಲೆಮಾಳ ಮತ್ತು ಶಿವಪ್ಪ ಸೇರಿದಂತೆ ಅನೇಕ ಹಿರಿಯ ಮುಖಂಡರುಗಳು ಮತ್ತು ಶಾಸಕರ ಬೆಂಬಲಿಗರು, JDS ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಏನಪ್ಪ ಅಂತಂದರೆ ರಸ್ತೆಗೆ ಸಂಬಂಧಪಟ್ಟ ಗುದ್ಲಿ ಪೂಜೆ ಬಹಳ ದಿನಗಳಿಂದ ಕಾತರವಾಗಿ ಜನ ಕಾಯ್ತಾ ಇದ್ದರು. ಹನೂರು ವಿಧಾನಸಭಾ ಕ್ಷೇತ್ರ ಅಂದರೆ ಇವತ್ತು ರಸ್ತೆಗಳ ಸ್ಥಿತಿ ದುಸ್ಥಿತಿನ ಒಂದು ವಾತಾವರಣ ಇತ್ತು. ಈಗಾಗಲೇ ಬಹುತೇಕ ರಸ್ತೆಗೆ ಜೀವ ತುಂಬಲಾಗಿದೆ, ಅದರ ಕೆಲಸ ಪ್ರಾರಂಭ ಆಗಿದೆ, ಅದರ ಕಾಮಗಾರಿ ಪ್ರಗತಿಯಲ್ಲಿದೆ. ಈಗ ಇದೇ ಒಂದು ವಿಶೇಷವಾಗಿ ಈ ಭಾಗದಲ್ಲಿ ಅಂದರೆ ಹನೂರಿಂದ ಎಲ್ಲೆಮಾಳ ರಸ್ತೆಯಲ್ಲಿ ಮತ್ತು ಎಲ್ಲೆಮಾಳದಿಂದ ತಾಳಬೆಟ್ಟದವರೆಗೂ ಆ ರಸ್ತೆಯ ಕಾಮಗಾರಿ ಬೇಗ ಆಗಬೇಕು ಅನ್ನೋದು ಭಾಳಷ್ಟು ಜನರ ಒತ್ತಾಯ ಇದೆ. ಅದು ಎಷ್ಟು ಬೇಗ ಆಗುತ್ತೋ ಗೊತ್ತಿಲ್ಲ. ಅದೇ ಕ್ರಿಸ್ಮಸ್ ದಿನ ಆ ಶಾಸಕರು ಒಂದು ವಿಶೇಷವಾಗಿ ಈ ಅದನ್ನು ಯಾವುದನ್ನು ಮೀರಿ ಅದಕ್ಕೊಂದು ವಿಶೇಷ ಪೂಜೆಯನ್ನು ಮಾಡಿ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಅನೇಕ ಅವರ ಅಧಿಕಾರಿಗಳು, PWD ಅಧಿಕಾರಿಗಳು ಮಹೇಶ್ವರ ಭಟ್ಟ, ಚಿನ್ನಪ್ಪ ಸೇರಿದಂತೆ ಜೆ ಮಹೇಶ್ ಮತ್ತು ಗುತ್ತಿಗೆದಾರರು ಅಶೋಕ್ ಸೇರಿದಂತೆ ಅನೇಕ ಅಧಿಕಾರಿಗಳು ಮತ್ತು ಅವರ ಮುಖಂಡರುಗಳು, ಗುತ್ತಿಗೆದಾರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಮತ್ತು ಕೌದಳ್ಳಿಯಲ್ಲಿ ಓಲೆ ಮಹಾದೇವರವರು ಅವರು ಗುದ್ಲಿ ಪೂಜೆಯನ್ನು ನೇತೃತ್ವದಲ್ಲಿ ಶಾಸಕರ MR Manjunath ಅವರ ಅಮೃತ ಹಸ್ತದಿಂದ ಕೌದಳ್ಳಿಯಿಂದ ರಸ್ತೆಯನ್ನು ತಾಳಬೆಟ್ಟದವರೆಗೂ ಕೂಡ ಗುದ್ಲಿ ಪೂಜೆಯನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರುಗಳು ಸಹ ಹಾಜರಿದ್ದರು. ಕೌದಳ್ಳಿ ಮುಖಂಡರುಗಳು, ಬೆಂಬಲಿಗರು ಸಹ, ಶಾಸಕರ ಬೆಂಬಲಿಗರುಗಳು ಸಹ ಈ ಸಂದರ್ಭದಲ್ಲಿ ಹಾಜರಿದ್ದೊಂದು ವಿಶೇಷವಾಗಿತ್ತು. ಈಗ ರಸ್ತೆ ಕೆಲಸ 2025ರಲ್ಲಿ ಹೊಸದಾಗಿ ನವೀಕರಣ ಆಗಬೇಕಾಗಿರೋ ರಸ್ತೆಗಳು ಮತ್ತು ಇನ್ನು ಯಾವ ರಸ್ತೆಗಳು ಪೆಂಡಿಂಗ್ ಇದೆ ಅನ್ನೋದ್ರ ಬಗ್ಗೆ ಈಗ ರಸ್ತೆ ಜೀವ ತುಂಬ್ತಾ ಇದೆ. ಜನವರಿ 15ನೇ ತಾರೀಕು ಅಂದರೆ ಸಂಕ್ರಾಂತಿ ಹಬ್ಬದ ನಂತರ ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ಅದನ್ನು ಅಂದುಕೊಂಡಂಗಿದೆ ಅನ್ನುವಂಥ ಮುಖ್ಯಮಂತ್ರಿಗಳ ಇಲ್ಲಿಗೆ ಒಂದು ಸಚಿವ ಸಂಪುಟ ಸಭೆ ನಡೆದರೆ ಇನ್ನೊಂದಷ್ಟು ಒಂದಷ್ಟು ವಿಶೇಷವಾದ ಅನುದಾನಗಳು ಈ ಜಿಲ್ಲೆಗೆ ಬರ್ತಾ ಇದೆ ಅಂತ ಹೇಳ್ತಾರೆ. ಅದನ್ನು ಶಾಸಕರು ಬಹಳ ವಿಶೇಷವಾಗಿ ಒಂದು ರೀತಿ ನನಗೆ ಮಲೆ ಮಹದೇಶ್ವರ ಕೃಪೆ ಅಂತ ಭಾವಿಸಿದ್ದೀನಿ. ಇದನ್ನು ಮಲೆ ಮಹದೇಶ್ವರೇ ಕರುಣೆ ತೋರಿಸಿದ್ದಾರೆ, ಮಲೆ ಮಹದೇಶ್ವರೇ ಆಶೀರ್ವಾದ ಮಾಡಿದ್ದಾರೆ ಅನ್ನೋ ಒಂದು ಭಾವನೆಯಿಂದ ಅವರು ಭಾವನಾತ್ಮಕ ವಿಷಯಗಳನ್ನು ಈ ಸಂದರ್ಭದಲ್ಲಿ ಮನ ಬಿಚ್ಚಿ ಮಾತನಾಡಿದ್ರು. ನನಗೆ ಮಲೆಮಹದೇಶ್ವರ ಕೃಪೆ ಇರೋದ್ರಿಂದ ಈ ಕೆಲಸಗಳ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ, ಈ ಕ್ಷೇತ್ರದ ಜನರಿಗೆ ಒಳ್ಳೇದು ಮಾಡಬೇಕು ಅನ್ನೋದು ನನ್ನ ಗುರಿ ಇದೆ. ಅದನ್ನು ಮುಟ್ಟಿದ್ರೆ ನನಗೆ ಅದೇ ಸಾಕು, ಅದೇ ಮಲೆಮಹದೇಶ್ವರ ಕೊಡುವಂತಹ ಕೃಪೆ ಕರುಣೆ ಅಂತ ಅದನ್ನು ಅವರು ಅದನ್ನು ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿ ಹೇಳಿದ್ರು, ಹೇಳ್ಕೊಂಡ್ರು, ಮಾಧ್ಯಮಗಳ ಜೊತೆ ಹಂಚ್ಕೊಂಡ್ರು. ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಅವರು ಗುತ್ತಿಗೆದಾರರಿಗೆ ಉತ್ತಮವಾದ ಗುಣಮಟ್ಟದ ರಸ್ತೆಯನ್ನು ಮಾಡಬೇಕು, ಬೇಗ ಮುಗಿಸ್ಬೇಕು ಅನ್ನೋದು ಅವ್ರ ಗುರಿ ಇದೆ. ಮತ್ತು ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಕೂಡ ಜನವರಿ 2025 ಸಂಕ್ರಾಂತಿಗೆ, ಹೊಸ ವರ್ಷ ಮತ್ತು ಸಂಕ್ರಾಂತಿಯ ಗಿಫ್ಟಾಗಿ ಮುಖ್ಯಮಂತ್ರಿಗಳು ಈ ಭಾಗಕ್ಕೆ ಬಂದು ಸಚಿವ ಸಂಪುಟ ಮಾಡ್ತಿರೋದು ಇದೆ. ಬಹಳ ಬಹಳ ವಿಶೇಷವಾಗಿ ನಡೀತದೆ. ಈ ಥರ ಎಲ್ಲ ಸಚಿವರುಗಳು ಬಂದು ಇಲ್ಲಿ ಸಚಿವ ಸಂಪುಟ ಸಭೆ ನಡೆದಾಗ ಮತ್ತಷ್ಟು ನಮ್ಮ ಜಿಲ್ಲೆಗೆ ಮತ್ತು ನಮ್ಮ ಭಾಗದ ಅನೇಕ ಸಮಸ್ಯೆಗಳಿಗೆ ಒಂದಷ್ಟು ಉತ್ತರ ಸಿಗುತ್ತೆ, ಒಂದಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಹಣ ಬಿಡುಗಡೆ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಶಾಸಕ ಮಂಜುನಾಥ್ ಅವರಿಗೆ ಪರಿಪೂರ್ಣ ನಂಬಿಕೆ ಇದೆ. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಕೂಡ ಈ ಕ್ಷೇತ್ರದ ಬಗ್ಗೆ ಕಾಳಜಿ ಇಟ್ಟು, ಗಡಿ ಕ್ಷೇತ್ರ ಇದು, ಇದಕ್ಕೆ ಹೆಚ್ಚಿನ ಅನುದಾನವನ್ನು ಮಾಡಿಕೊಡ್ತಾರೆ. ಹಾಗಾಗಿ ಅದಕ್ಕಾಗಿ ನಾವು ಕಾಯಬೇಕಾಗತ್ತೆ ಮತ್ತು ಅದಕ್ಕಾಗಿ ಸರ್ವ ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ. ಮತ್ತು ಅಧಿಕಾರಿಗಳ ಮಟ್ಟದಲ್ಲಿ ಈಗಾಗಲೇ ಸಭೆ ಒಂದು ಸುತ್ತು ಮಾತಾಡೋಣ ನಡೆದಿದೆ. ಮತ್ತು ಉಸ್ತುವಾರಿ ಸಚಿವರುಗಳು, ನಮ್ಮ ಭಾಗದ ಸಚಿವರುಗಳು ಮತ್ತು ಈ ಭಾಗದ ಎಲ್ಲ ಶಾಸಕರುಗಳು ಎಲ್ಲರೂ ಕೂಡ ಮುಖ್ಯಮಂತ್ರಿಗಳನ್ನು ಮಲೆಮಹದೇಶ್ವರ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆಯನ್ನು ಮಾಡೋದಕ್ಕೆ ಸಂಪೂರ್ಣವಾದಂತಹ ಎಲ್ಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಪ್ರಾಧಿಕಾರ ಕೂಡ ಸಿದ್ಧತೆ ಮಾಡ್ಕೋತಾ ಇದ್ದಾರೆ ಮತ್ತು ಅಲ್ಲಿನ ಮಹದೇಶ್ವರ ಬೆಟ್ಟದ ಅಭಿವೃದ್ಧಿ ಕೆಲಸಗಳು ಕೂಡ ಆಗುತ್ತೆ ಅನ್ನೋದ್ರ ಬಗ್ಗೆ ಇದಾಗಿದೆ. ಅದಕ್ಕಿಂತ ಪ್ರಮುಖವಾಗಿ ಈ ಭಾಗದ ರಸ್ತೆಗಳ ಅಭಿವೃದ್ಧಿ ಆಗಬೇಕು ಅನ್ನೋದು ಪ್ರಮುಖವಾದ ಅಂಶ ಆಗಿದೆ. ಈ ಬಗ್ಗೆ ಓಲೆ ಮಾದೇವರು ಕೂಡ ಗುತ್ತಿಗೆದಾರರು ಅವರ ಎಲ್ಲ ಇದನ್ನು ಬದಿಗೊತ್ತಿ ಗುತ್ತಿಗೆದಾರರನ್ನು ಹೊರತುಪಡಿಸಿ ಅವರು ಈ ಭಾಗದಲ್ಲಿ ಈಗ ಹಲವು ವರ್ಷಗಳಿಂದ ಇದ್ದ ಸಮಸ್ಯೆಗೆ ಶಾಸಕ ಎಂ ಆರ್ ಮಂಜುನಾಥ್ ಅವರು ಅದ್ಭುತವಾದಂಥ ಕೆಲಸಗಳನ್ನು ರಸ್ತೆಗಳಿಗೆ ಎಲ್ಲೆಲ್ಲಿ ಎಷ್ಟು ವರ್ಷಗಳಿಂದ ನೆನೆಗುದಿ ಬಿದ್ದಿತ್ತು ಆ ರಸ್ತೆಗಳಿಗೆಲ್ಲ ಜೀವ ತುಂಬುವ ಕೆಲಸ ಮಾಡಿದ್ದಾರೆ ಅಂತ ಓಲೆ ಮಾದೇವರು ಶಾಸಕ ಎಂ ಆರ್ ಮಂಜುನಾಥ್ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಅವರು ನೇರವಾಗಿ ಅವರು ಏನು ಮಾತಾಡೋದನ್ನು ಮೂಡಲಧ್ವನಿ ವಿಡಿಯೋ ಯೂಟ್ಯೂಬ್ ಚಾನಲಲ್ಲಿ ನೀವು ಅದನ್ನೆಲ್ಲ ವೀಕ್ಷಣೆ ಮಾಡಬಹುದು. ಹಾಗಾಗಿ ಈ ರಸ್ತೆಯ ಕಾಮಗಾರಿಗಳ ಬಗ್ಗೆ ಹಲವಾರು ಮುಖಂಡರುಗಳು ಅವ್ರ ಬೆಂಬಲಿಗರು ಈ ಸಂದರ್ಭ ಹಾಜರಿದ್ದರು. ಅದಕ್ಕೊಂದು ಸಾಂಪ್ರದಾಯಿಕ ಪೂಜೆಗಳು ನಡೀತು. ಆ ಪೂಜೆಯ ನಂತರ ಈಗ ಇವತ್ತಿಂದನೇ ಈ ಕಾಮಗಾರಿಗೆ ಜೀವ ತುಂಬುವ ಕೆಲಸವನ್ನು ಮಾಡಿದ್ದಾರೆ. ಮುಖ್ಯಮಂತ್ರಿ ಬರೋದ್ರೊಳಗಡೆ ಇವೆಲ್ಲ ರಸ್ತೆಗಳು ಬೇಗ ಆಗಬೇಕು ಅನ್ನೋದು ಅವ್ರ ಗುರಿ ಇದೆ. ಎಲ್ಲೂ ಕೂಡ ರಸ್ತೆ ಹಾಳಾಗಬಾರ್ದು ಅನ್ನೋದು ಮತ್ತು ರಸ್ತೆಗಳ ಸಮಸ್ಯೆ ಇರಬಾರ್ದು ಅನ್ನೋದು ಮಂಜುನಾಥ್ ಅವರ ಮನೋಭಿಲಾಷೆ ಇದ್ದಂಗಿದೆ. ಹಾಗಾಗಿ ಅವರು ಬೆಂಬಲಿಗರುಗಳಿಗೆ ಮತ್ತು ಮುಖಂಡರುಗಳಿಗೆ ಮತ್ತು ಅಧಿಕಾರಿಗಳಿಗೆ ಮತ್ತು ಇತರ ಲೋಕೋಪಯೋಗಿ ಅಧಿಕಾರಿಗಳಿಗೆ ಮತ್ತು ಇತರ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಚುರುಕಿನಿಂದ ಕೆಲಸ ಮಾಡೋದಕ್ಕೆ ಮತ್ತು ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ಳೋದ್ರ ಬಗ್ಗೆ ಶಾಸಕರು ಸೂಚನೆ ನೀಡಿದ್ದಾರೆ. ಹಾಗಾಗಿ ಅವರ ಬೆಂಬಲಿಗರು ಬಹಳಷ್ಟು ಸಂಖ್ಯೆಯಲ್ಲಿ ಹಾಜರಿದ್ದು ಶಾಸಕರ ಕಾರ್ಯವೈಖರಿ ಬಗ್ಗೆ ಬಹಳಷ್ಟು ಜನ ಅಭಿನಂದನೆ ಸಲ್ಲಿಸಿದರು. ಮತ್ತು ಅಲ್ಲಲ್ಲಿ ಅವರಿಗೆ ಆಹಾರ ತುರಿಗಳು, ಶಾಲುಗಳನ್ನು ಹಾಕಿ ಅಭಿನಂದನೆ ಸಲ್ಲಿಸೋದ್ರ ಜೊತೆಗೆ ಶಾಸಕ ಎಂ ಆರ್ ಮಂಜುನಾಥ್ ಅವರ ಕಾರ್ಯವೈಖರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಮೂಡೋದನ್ನ ವಿಡಿಯೋಗಳನ್ನ ನೋಡ್ತಾರೆ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.